Priya Savadi ಅವ್ರನ್ನ ವಿಡಿಯೋದಲ್ಲಿ ನೋಡಿದೀವಿ, ಇನ್ಸ್ಟಾಗ್ರಾಮಲ್ಲಿ ಸ್ಕ್ರಾಲ್ ಮಾಡ್ಬೇಕಾದ್ರೆ ಸಿಕ್ಕಾಪಟ್ಟೆ ರೀಲ್ಸಲ್ಲಿ ನೋಡಿದ್ವಿ. ಆದರೆ Priya Savadi ಅವ್ರು ಏನು ಮಾಡ್ತಿದ್ದಾರೆ, ಎಲ್ಲಿದ್ದಾರೆ, ಹೇಗಿದ್ದಾರೆ, ಯಾವ ಥರ ಇದ್ದಾರೆ, ಒಂದಷ್ಟು ಕ್ವಶನ್ಗಳು ಬರುತ್ತೆ.
ಹಾಂ,
ಸೊ ನೀವೀಗ ಏನು ಮಾಡ್ತಾ ಇದ್ದೀರಾ?
ಜಸ್ಟ್ ಈಗ ಲಾಸ್ಟ್ ಮಂತ್ ನನ್ನ BBA ಮುಗ್ದೈತ್ರಿ.
ಹ್ಮ್
ಇನ್ನು ಕಲಿಬೇಕು. ನೆಕ್ಸ್ಟ್ MBA ಮಾಡೋ ಪ್ಲ್ಯಾನ್ ಐತಿ. ಅದ್ರ ಜೊತೆ ಇದು ಏನು ಮಾಡ್ಕೊಂತ ಆ್ಯಕ್ಟಿಂಗ್ ಮಾಡ್ಕೊಂತ ಬಂದೀನಿ, ಇದನ್ನ ಕಂಟಿನ್ಯೂ ಮಾಡ್ಬೇಕಂತ ಇದೀನಿ.
ಈಗ ನೀವು ಕಾಲೇಜ್ಗೆ ಹೋಗ್ತೀರಾ, ಸೊ BBA ಮಾಡ್ತಾ ಇದ್ದೀರಾ.
ಹಾಂ,
ಸೊ ಕಾಲೇಜಲ್ಲೆಲ್ಲ ಇಷ್ಟೊಂದು ಫೇಮಸ್ ಆಗಿದ್ರೆ ಯಾರು ಕೇಳಲ್ವಾ, ಇಲ್ಲ ಹೇ ನನ್ನ ಜೊತೆ ಬಾರೇ ರೀಲ್ಸ್ ಮಾಡೋಣ ಅಂತ ಏನು ಹೇಳಲ್ವಾ?
ರೀಲ್ಸ್ ಮಾಡೋದಂತಿಲ್ಲ, ಬಟ್ ಹೋದಾಗ ಟೀಚರ್ಸ್ ಆತು, ಫ್ರೆಂಡ್ಸ್ ಆತು, ಚಲೋ ಟ್ರೀಟ್ ಮಾಡ್ತಾರೆ. ಅಂದ್ರೆ ಕಾಮನ್ ಆಗಿ ಏ ಹೋಗಬಾರ ಅಂತಿಲ್ಲ ಪ್ರಿಯಾ, ಅಂದ್ರೆ ರಿಸ್ಪೆಕ್ಟ್ಫುಲಿ ಟ್ರೀಟ್ ಮಾಡ್ತಾರೆ.
ಸೊ ಕಾಲೇಜಲ್ಲೆಲ್ಲ ರೀಲ್ಸ್ ಮಾಡಿದಿದ್ಯಾ, ಲೆಕ್ಚರ್ಸ್ ಜೊತೆ ಮಾಡಿದಿದ್ಯಾ? ಯಾಕಂದ್ರೆ ನಮ್ಮ ಸ್ಟೂಡೆಂಟ್ ಅಪ್ಪ ರೀಲ್ಸ್ ಅಲ್ಲಿ ಫೇಮಸ್ಸು, ನಟಿ ಬೇರೆ ಅಂತ.
ಇಲ್ಲ, ಹಾಂ ಹಾಂ, ಲೆಕ್ಚರರ್ ಜೊತೆ ರೀಲ್ಸ್ ಮಾಡಿಲ್ಲ, ಬಟ್ ಕಾಲೇಜ್ ಕ್ಯಾಂಪಸ್ ಒಳಗೆ ಮಾಡಿದ್ದೈತಿ.
ಸೊ ನಿಮ್ ಇಷ್ಟೊಂದು ರೀಲ್ಸ್ ಮಾಡಿದ್ರಲ್ಲ, ಅದರಲ್ಲಿ ಯಾವುದು ಫೇಮಸ್ ಆಗಿದೆ ನಿಮಗೆ?
ಫೇಮಸ್ ಅಂದ್ರೆ ಒಂದು ವಾರ್ಗಿತ್ತಿ ಅಂತೇಳಿ ಶಾರ್ಟ್ ಫಿಲ್ಮ್ ಮಾಡಿದ್ವಿ, ಅಮಿತ್ ರಾಜ್ ಅನ್ನೋ ಡೈರೆಕ್ಟರ್ ಜೊತೆ, ಗೌರವ್ ಶೆಟ್ಟಿ ಅವರೆಲ್ಲ ಕೂಡಿ. ಅದ್ರೊಳಗಿಂದ ಒಂದು ಡೈಲಾಗ್ ಫೇಮಸ್ ಆತ. ಹಾವು ಹಿಡಿಯೋ ವೀಡಿಯೋಸ್ ಎಲ್ಲ ಭಾಳ ವೈರಲ್ ಆಗ್ಯಾವ.
ಏ ನೀವು ಹಾವು ಬೇರೆ ಹಿಡಿತೀರಾ?
ಹಾಂ ಹಾಂ,
ಹಾ, ನಿಜವಾಗ್ಲೂ? ಏ ಹಾವೆಲ್ಲಾರು ಇದೆಯಾ ನೋಡಿ ಇಲ್ಲಿ, ಹಿಡ್ಸೋಣ ಪ್ರಿಯಾ ಅವ್ರ ಹತ್ರ.
ಲಘು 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 ಹೇಳ್ರಿ, ನಾ ಬಂದು ಹಿಡಿತೀನಿ.
ಹಾ, ಹೌದಾ?
ಎಸ್,
ಎಷ್ಟು ಹಾವು ಹಿಡ್ದಿದ್ದೀರಾ, ಯಾವ್ಯಾವ ತರ ಹಾವು ಹಿಡ್ದಿದ್ದೀರಾ?
ಎಲ್ಲ ಟೈಪ್ ಹಾವು ರೀ. ಆಲ್ಮೋಸ್ಟ್ ನಮಗೆ ಏನಿಲ್ಲ ಅಂದ್ರೆ ಒಂದು 10 to 12 variety snake ಹಿಡ್ದೀನಿ.
ಹಾ
ಟೋಟಲ್ ನಾನು, ನಮ್ಮ ತಂದೆ, ನಮ್ಮ ತಂಗಿ ಸೇರಿ 5000+ ಹಾವು ಹಿಡ್ದೀವಿ
ನೋಡಿ, Priya Savadi ಅವ್ರ ಜೊತೆ ರೀಲ್ಸ್ ಮಾಡೋಕ್ಕಿಂತ ಮುಂಚೆ ನೀವು ಬುಸ್ ಬುಸ್ ನಾಗಪ್ಪನ ಕರ್ಕೊಂಬಂದ್ರೆ ನೀವು ಪಕ್ಕಾ ರೀಲ್ಸ್ ಮಾಡ್ಬೋದು. ಯಾಕಂದ್ರೆ ಅವ್ರು ಹಾವು ಹಿಡಿತಾರೆ. ಸೊ ಎಲ್ಲಾದ್ರೂ ಹಾವಿದ್ದಿದ್ದು ನೋಡ್ಬಿಟ್ಟು ಹೋಗಿ ಅವ್ರ ಹತ್ರ ಹೇಳಿ ರೀಲ್ಸ್ ಮಾಡ್ಬೋದಲ್ವಾ?
ರೀ.